Audio Jungle.
ಬೇಲೂರು ಬಸ್ ನಿಲ್ದಾಣ ಉನ್ನತೀಕರಣದ ಬಗ್ಗೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ಒಳಗೊಂಡು ಶಾಸಕರು ಸ್ಥಳ ಪರಿಶೀಲನೆ ನಡೆಸಿದರು. ಪ್ರವಾಸಿತಾಣ ಬೇಲೂರಿನ ಬಸ್ ನಿಲ್ದಾಣವನ್ನು ಸ್ಥಳದ ಅಭಾವದಿಂದ ರಾಯಪುರ ಗ್ರಾಮದ ಬಳಿ ನಿರ್ಮಿಸಲು ಜನಾಭಿಪ್ರಾಯ ಸಂಗ್ರಹಿಸಿದ ಬಳಿಕ ಬಹುತೇಕರು ಇರುವ ಬಸ್ ನಿಲ್ದಾಣವನ್ನು ಲೋಕೋಪಯೋಗಿ ಇಲಾಖೆ ಜಾಗ ಪಡೆದು ಉನ್ನತೀಕರಣ ಮಾಡಲು ಸಲಹೆ ನೀಡಿದ ಬೆನ್ನಲ್ಲೇ ಶಾಸಕ ಎಚ್ ಕೆ ಸುರೇಶ್ ಸರ್ವಪಕ್ಷಗಳ ಮತ್ತು ಪ್ರಗತಿಪರ ಸಂಘಟನೆಗಳ ನಿಯೋಗದಿಂದ ಲೋಕೋಪಯೋಗಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಇವರನ್ನು ಭೇಟಿ ನೀಡಿದ ಸಂದರ್ಭದಲ್ಲಿ ಸಚಿವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ ನಿಟ್ಟಿನಲ್ಲಿ ಸೋಮವಾರ ಬೆಂಗಳೂರಿನಿಂದ ಬಂದ ಅಧಿಕಾರಿಗಳ ತಂಡ ಸ್ಥಳ ಪರಿಶೀಲನೆ ನಡೆಸಿ ಶೀಘ್ರವೇ ಸರ್ವೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡುವ ಇಂಗಿತ ವ್ಯಕ್ತಪಡಿಸಿದ್ದು ಜನತೆಯ ಸಂತಸಕ್ಕೆ ಕಾರಣವಾಗಿದೆ. ಶಾಸಕ ಎಚ್ ಕೆ ಸುರೇಶ್ ಹಾಗೂ ಲೋಕೋಪಯೋಗಿ ಇಲಾಖೆ ಬೆಂಗಳೂರಿನಿಂದ ಆಗಮಿಸಿ ಮುಖ್ಯ ಅಭಿಯಂತರ ಮಂಜಪ್ಪ ಮತ್ತು ಕಾರ್ಯಪಾಲಕ ಅಭಿಯಂತರ ಗಿರೀಶ್ ತಂಡ ಪಟ್ಟಣದ ಹೃದಯ ಭಾಗದಲ್ಲಿನ ಲೋಕೋಪಯೋಗಿ ಇಲಾಖೆಯ ಜಾಗವನ್ನು ಪರಿಶೀಲನೆ ನಡೆಸಿದ್ದಲ್ಲದೆ ಶಾಸಕರು ಮತ್ತು ಸಾರ್ವಜನಿಕರಿಂದ ಅಗತ್ಯ ಮಾಹಿತಿ ಪಡೆದರು. ಬಳಿಕ ಬಸ್ ನಿಲ್ದಾಣಕ್ಕೆ ಎಷ್ಟು ಸ್ಥಳಾವಕಾಶ ಬೇಕಿದೆ ಎಂಬ ಬಗ್ಗೆ ಕೂಡ ಚರ್ಚೆ ನಡೆಸಿದ ಅವರು ಸೂಕ್ತ ದಾಖಲಾತಿಯನ್ನು ಕೂಡ ನೀಡಿದರು. ಕಳೆದ ಎರಡು ದಶಕಗಳಿಂದ ಬಸ್ ನಿಲ್ದಾಣದ ಉನ್ನತೀಕರಣಕ್ಕೆ ಸ್ಥಳವಿಲ್ಲದೆ ನೆನೆಗುಂದಿ ಬಿದ್ದಿದೆ. ಯಾವುದೇ ಅಭಿವೃದ್ಧಿ ಇಲ್ಲದೆ ಖಾಲಿ ಇರುವ ಜಾಗವನ್ನು ಬಸ್ ನಿಲ್ದಾಣಕ್ಕೆ ನೀಡುವ ಮೂಲಕ ಬೇಲೂರಿಗೆ ಅಭಿವೃದ್ಧಿ ಸಹಕಾರ ನೀಡಬೇಕು ಎಂದು ಪುರಸಭಾ ಮಾಜಿ ಅಧ್ಯಕ್ಷ ಎಚ್ಎಂ ದಯಾನಂದ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರ ದಯಾನಂದ್, ಸಹಾಯಕ ಅಭಿಯಂತ ಸೋಮಶೇಖರ್, ಮುಖಂಡರಾದ ಸಿಎಸ್ ಪ್ರಕಾಶ್, ಎಚ್ಎಂ ದಯಾನಂದ ಕೋಗಿಲೆಮನೆ, ಅರುಣ್ ಕುಮಾರ್, ಮಂಜುನಾಥ್, ವಿಷ್ಣುಕುಮಾರ್, ರೈತ ಸಂಘದ ಅಧ್ಯಕ್ಷ ಭೋಗಮಲ್ಲೇಶ್, ಶಾಸಕರ ಆಪ್ತ ಕಾರ್ಯದರ್ಶಿ ಜಾವಗಲ್ ಪ್ರಸನ್ನ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. T V forty six Malenadu news, Belur.
ತೆಗೆದುಕೊಂಡೋಗಿ ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಸಂಘ ಸಂಸ್ಥೆಯವರು ಪ್ರಗತಿಪರ ಚಿಂತಕರ ಜೊತೆಯಲ್ಲಿ ಹೋಗಿ ಈ ಒಂದು ಬಸ್ ಸ್ಟ್ಯಾಂಡ್ನ ವಿಸ್ತೀರ್ಣವನ್ನು ಮಾಡಬೇಕು ಅಂತಕ್ಕಂಥದ್ದು ಏನು ಬೇಲೂರಿನ ಜನತೆಯ ಅಭಿಪ್ರಾಯ ಇತ್ತು, ಆ ಅಭಿಪ್ರಾಯವನ್ನು ಕೊಂಡೊಯ್ದು ಅವರ ಸಮಕ್ಷಮದಲ್ಲಿ ಚರ್ಚೆಯನ್ನು ಮಾಡಿದಾಗ ಸಂಬಂಧಪಟ್ಟ ಅಭಿಯಂತರಿಗೆ, ಮುಖ್ಯ ಅಭಿಯಂತರಿಗೆ ಸೂಚನೆಯನ್ನು ನೀಡಿದ್ದಾರೆ. ಅವರ ಸೂಚನೆ ಮೇರೆಗೆ ಇವತ್ತು ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯ ಮುಖ್ಯ ಅಭಿಯಂತರರು ಸ್ಥಳಕ್ಕೆ ಬಂದಿದ್ದಾರೆ. ಇವರು ಇಲ್ಲಿಯ ಸ್ಥಿತಿಗತಿಯನ್ನು ಎಲ್ಲದೂ ಸಹ ಗೊತ್ತಾಗಿದೆ ಅವರಿಗೆ. ಬಹುಶಃ ಇದನ್ನು ವಿಸ್ತರಿಸಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ವರದಿಯನ್ನು ಅವರು ಖಂಡಿತವಾಗ್ಲೂ ಕೊಡ್ತಾರೆ. ಮಾನ್ಯ ಸಚಿವರು ಇದನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಬಹುಶಃ ಬೇಲೂರಿನ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ದೇವಸ್ಥಾನಕ್ಕೆ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರತಿನಿತ್ಯ ಬರೋದ್ರಿಂದ ಇದು ತುಂಬ ಅತ್ಯಗತ್ಯವಾಗಿರ್ತಕ್ಕಂತಹ ಬಸ್ ನಿಲ್ದಾಣ. ಇದಕ್ಕೆ ವಿಸ್ತಾರಕ್ಕೆ ಲೋಕೋಪಯೋಗಿ ಸಚಿವರು ಸರಳ ಸಜ್ಜನಿಕೆಯವರು, ಅವರು ಖಂಡಿತವಾಗ್ಲೂ ಸಹ ಏನು ನಮ್ಮ ಮುಖ್ಯ ಅಭಿಯಂತರ ಸಾಹೇಬರ ವರದಿಯನ್ನು ಆಧರಿಸಿ ಖಂಡಿತವಾಗ್ಲೂ ಬಿಟ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಮುಂದಿನ ದಿವಸಗಳಲ್ಲಿ ಈ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನು ತುರ್ತಾಗಿ ಕೈಗೆತ್ತಿಕೊಳ್ತಕ್ಕಂಥ ಅನುಮೋದನೆ ಸಿಕ್ಕ ನಂತರ. ಎಲ್ಲರಿಗೂ ಧನ್ಯವಾದ.